ಅಯ್ಯೋ ಭಗವಂತ, ನನ್ನ ತಂದೆ ತಾಯಿ ನನ್ನ ಮಕ್ಕಳಿಗೆ ಊಟನೂ ಕೊಟ್ಟಿಲ್ಲ, ನೀರು ಕೊಟ್ಟಿಲ್ವಲ್ಲಪ್ಪ, ಮೊದ್ಲು ಹೋಗ್ಬೇಕು ನನಗೆ. ನೀವೇ ನನ್ನ ಬಂಧು ಬಳಗ, ತಂದೆ ತಾಯಿ, ಹೆಂಡತಿ ಮಕ್ಕಳು ಎಲ್ಲ ನೀವೇ ಅಪ್ಪ. ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿರ್ಬೇಕಪ್ಪ. ನೀವು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರಕ್ಕಾಗದಲ್ವಾ?
ಏನ್ರಿ ದ್ಯಾಮಣ್ಣ ಅವ್ರ, ಮದ್ವೆ ಗಿದ್ವೆ ಆಗ್ತೀರಾ ಇಲ್ಲ ಗಿಡ ಮರ ಅಂತ ಈಗ ಕಾಲ ಕಳೀತೀರ?
ಏ ಕಾಲ್ ಕೆಟ್ಟೈತಂತ ನೀವು ಕಟ್ಟಿ ಮೇಲೆ ಮಾತಾಡ್ತೀರಿ, ಕಾಲ್ ಕೆಟ್ಟಿಲ್ಲಪ್ಪ, ನಿಮ್ಮ ತಲೆ ಕೆಟ್ಟೈತಿ. ಈ ಗಿಡ ಮರ ಬಳ್ಳಿ ಈ ಪ್ರಕೃತಿನೇ ನನ್ನ ಬಂಧು ಬಳಗ, ತಂದೆ ತಾಯಿ ಮಕ್ಕಳು ಎಲ್ಲಾನು. ಪ್ರಕೃತಿನ ನಾವೆಷ್ಟು ಪ್ರೀತಿ ಮಾಡ್ತೀವೋ ಅಷ್ಟೇ ನಮ್ಮ ಪ್ರಕೃತಿ ನಮ್ಮನ್ನ ಪ್ರೀತಿ ಮಾಡ್ತೈತಿ ನೋಡ್ರಿ. ಅದಕ್ಕೆ ನನ್ನ ಮನೆಗೆ ಏನ್ ಹೆಸರಿಟ್ಟಿದ್ದೀನಿ ನಾನು? ಸ್ವರ್ಗ, ನೆಮ್ಮದಿಯ ತಾಣ. ಇದಕ್ಕಿಂತ ಬೇಕೇನ್ರಿ?
ಸರಿ ಹೋಯ್ತ್ ಬಿಡಿ. ಹೌದು ದ್ಯಾಮಣ್ಣ, ಮುಂದಿನ ಪಯಣ ಎಲ್ಲಿಗ?
ಹಾಗೆ ಪ್ರಕೃತಿನ ಒಂದ್ ರೌಂಡ್ ಸುತ್ತಾಕೊಂಡು ಬರೋಣ ಅಂತ ಹೊಂಟಿದ್ದೀನಿ.
ಅಲ್ಲ, ಈ ದ್ಯಾಮಣ್ಣ ಅವರು ಗಿಡ ಮರ ಪರಿಸರನ ಇಷ್ಟೊಂದು ಪ್ರೀತಿ ಮಾಡ್ತಾರಲ್ಲ, ಈ ತರ ಹುಚ್ಚು ಪ್ರೀತಿನ ನಾನು ಎಲ್ಲೂ ನೋಡಿಲ್ಲ.
ಏ ರಾಗಿ ಮುದ್ದಿ ಜೋಳದ ರೊಟ್ಟಿ ಗಟ್ಟಿ ಹಾರ ಬಿಟ್ಟಿರಪ್ಪ, ಎಗ್ರೈಸ್ ತಿಂತೀರಿ ಅನ್ನೋ ಯಾಕೋ ಹೊಟ್ಟಿ ಬಂದೈತಿ. ಚಂದ್ರಮ್ಮ, ಇತ್ತ ಒಂದ್ ಸ್ವಲ್ಪ ಜಲ್ದಿ ನಡ್ರಮ್ಮ. ಏಯ್, ಯಾವನವನು ಯಾವನವನು ಮರ ಕಟ್ತಿರೋನು? ಏಯ್ ಯಾವನ? ಏಯ್ ಯಾವನವನು ಮರ ಕಟ್ತಿರೋನು? ಏಯ್ ಏಯ್ ಹೇಳೋದ್ ಕೇಳ್ಸತ್ತಿಲ್ಲ ನಿಮಗ?
ಆ ಮರ ಕಡದ್ರಿ ಏನ್ ಸ್ವಾಮಿ, ಮುಚ್ಚೆ ನಿಮ್ ದಾರಿ ನೋಡ್ಕೊಂಡು ಹೋಗ್ರಿ.
ಏಯ್ ಇನ್ನೊಂದ್ ಏಟ್ ಹಾಕಿದ್ರೆ ಐತೆ ನಿನ್ಗೆ.
ಏ ಕಡಿಯ ನೀನ.
ಇವನೊಬ್ಬ ಯಾವಾಗ ನೋಡು ಮಲಗಿರ್ತಾನ. ಏಯ್ ಹೇಳ ಮೇಲೆ ಫೋನ್ ಬರ್ತಿರ್ಬೇಕು ನೋಡ. ಏಯ್ ಫೋನ್ ಬರ್ತಿರ್ಬೇಕು ನೋಡ. ಸ್ಪೀಕರ್ ಆನ್ ಮಾಡ. ಹೇಳ್ರಿ ದಮ್ಮಣ್ಣವ್ರೆ.
ಸರ್, ಆಹಾರ ಹತ್ರ ಅಂದ್ರೆ ಯಾರು ಅಂತ ಕೇಳ್ತಿದ್ರ ಸರ್?
ನಾನ್ ಯಾರು ಗೊತ್ತಿಲ್ಲ ಅಂತ ಈ ಪರಿಸರ ಪ್ರೇಮಿ ಆ ರಾತ್ರಿ ಗೊತ್ತಿಲ್ಲ ಅವನಿಗೆ. ಆ ಆಥು ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ. ಈ ಮರ ಗಿಡ ಪರಿಸರ ಯಾರೇ ನಾಶ ಮಾಡಿದ್ರು ಅವರಿಗೆಲ್ಲ ರಾವಣ. ದಾಮಣ್ಣರೇ, ನೀವು ಫೋನ್ ಇಡೋದ್ರಾಗ ಅಲ್ಲಿ ಬರ್ತಾನೆ. ಏಯ್ ನಡಿಯ, ಗಾಡಿ ತಗೊಂಡ್ ಬರ.
ಬನ್ನಿ ಸರ್, ನೀವು ಬನ್ನಿ.
ನಾನೇನಾದ್ರೂ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಏನಾದ್ರು ಆದ್ರೆ ಹೊಸ ಮನೆ ಕಟ್ಟಕ್ ಪರ್ಮಿಷನ್ ಕೊಡಲ್ಲ. ಯಾಕೆ ಗೊತ್ತಾ? ಮೊದಲು ಎರಡು ಗಿಡ ನೆಡ್ಬೇಕು, ಅದು ಎತ್ತರವಾಗಿ ಬೆಳಿಬೇಕು, ಆಮೇಲೆ ಹೊಸ ಮನೆ ಕಟ್ಟಕ್ ಪರ್ಮಿಷನ್ ಕೊಡಲ್ಲ ನಾನು. ಅವಾಗ ನೋಡು, ನಮ್ಮ ಭಾರತ ಹಚ್ಚ ಹಸುರಾಗಿರ್ತತಿ. ಗಿಡ ಮರ ಗಾಳಿ ಎಲ್ರೂ ಸುಖವಾಗಿರ್ತಾರೆ. ಯಾಕೆ ಗೊತ್ತಾ? ಪರಿಸರ ನಾವ್ ಎಷ್ಟು ಪ್ರೀತಿ ಮಾಡ್ತಾವೋ ಅಷ್ಟೇ ಪರಿಸರ ನಮ್ಮನ್ನು ಪ್ರೀತಿ ಮಾಡುತ್ತೆ. ಗೊತ್ತೇನಾ? ಅಯ್ಯೋ, ಇವ್ನ್ ನೋಡಿದ್ರ ಮಲಗಿದ ನಾನು ನಿಮಗೆ ಹೇಳಿದ್ನಲ್ಲ. ಏಯ್, ಏನ ಮೇಲೆ? ಏಯ್, ಯಾರದು? ಏಯ್, ಇಲ್ಲೇ ನೀನ್ ನೋಡಿ ಯಾವನೋ ಮಲಗಿ. ಯಾರದು? ಏಯ್, ಯಾವನ ಮರ ಕಡಿತಿರೋದು? ಯಾವನ ಮರ ಕಡಿತಿರೋದು?
ಬನ್ನಿ ಸರ್, ಇಲ್ಲಿದೆ ನೋಡಿ ಸರ್, ಇವರೇ ಸರ್ ನಾನು ನೋಡಿದ್ದು. ಇವರೇ ನೋಡಿ ಸರ್ ಮರ ಕಡಿತಾರ. ಇಲ್ಲಿದೆ ನೋಡಿ ಸರ್ ಇವರೇ.
ಯಾವನ ಮರ ಕಡಿತಿರೋದು? ಏಯ್, ನಿಲ್ಸ ಮೊದ್ಲು, ನಿಲ್ಸ ಮೊದ್ಲು. ಗಿಡ ಮರ ಕಡಿದ್ರೆ ಏನಾಗುತ್ತೆ ಗೊತ್ತಾ? ಆ ಗಾಳಿ, ನೀರು, ಬೆಳಕು, ಪ್ರಕೃತಿ ಎಲ್ಲ ನಾಶವಾಗೋಗ್ಬಿಡ್ತದೆ. ಮುಂದೆ ಒಂದೊಂದ್ ದಿನನೂ ಒಂದೊಂದ್ ಹನಿ ನೀರಿಗೂ ಊರು ಊರು ಸುತ್ತಬೇಕಾಗತ್ತೆ. ಅಷ್ಟು ಕಷ್ಟ ಬರುತ್ತೆ, ಗೊತ್ತಾ ನಿಮಗೆ?
ಎಷ್ಟೇ ಕಷ್ಟ ನೋವು ನಲಿವು ಬಂದ್ರು ಸಾವಿರಾರು ಮರಗಳನ್ನ ನೆಟ್ಟಂತ ಸಾಲು ಮರದ ತಿಮ್ಮಕ್ಕ ಅವರಿಗೆ ಎಷ್ಟು ದೊಡ್ಡ ಅವಮಾನ ಗೊತ್ತಿದೆಯಲ್ಲ?
ಗೊತ್ತಾ? ಗೊತ್ತಾ ನಿಮಗೆ?
ಗೊತ್ತಾ ನಿಮ್ಗೆ?
ತಪ್ಪಾಯ್ತು ಸ್ವಾಮಿ, ಗಿಡ ಮರಗಳನ್ನು ಕಡಿಯೋದ್ರಿಂದ ಇಷ್ಟೊಂದು ಸಮಸ್ಯೆ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ. ಸಾಕ್ ನಿಲ್ಲಿಸು.
ನೀವು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು. ಆ ಗಾಡಿಯಲ್ಲಿ ಸಸಿ ಇದೆ ನೋಡು, ಕಾನ್ಬಾರ್.
ಬಾರೋ, ಇನ್ ಮುಂದೆ ಈ ತರ ಮಾಡೋದ್ ಬೇಡ, ಹೋಗೋಣ.
ತಗೋ, ಮಾಡಿದ ತಪ್ಪಿಗೆ ಇದನ್ನ ನಿಮ್ಮ ಮನೆ ಹತ್ರ ಬೆಳೆಸ್ಬೇಕು. ಮುಂದೆ ಬಂದು ನೋಡ್ತಾನೆ, ಅದು ಎತ್ತರವಾಗಿ ಬೆಳಿಬೇಕು. ಗೊತ್ತಾಯ್ತಾ? ಕಾಡು ಬೆಳೆಸಿ, ಕಾಡು ಉಳಿಸಿ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಗೊತ್ತಾಯ್ತಾ? ಹಾ, ಸರಿ, ಬಾ, ತಗೊಂಡೋಗು.
ಕಾಡು ಬೆಳೆಸಿ, ನಾಡು ಉಳಿಸಿ.
ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಕಾಡು ಬೆಳೆಸಿ, ನಾಡು ಉಳಿಸಿ.
ನಾಡು ಉಳಿಸಿ.